ಓಂ ಶ್ರೀ ಗುರುದೇವ ದತ್ತ. ಇವತ್ತು ನಾನು 53 ಅಧ್ಯಾಯದ ಗುರುಚರಿತ್ರೆಯ ಸಾರಾಂಶವನ್ನು ಹೇಳುತ್ತೇನೆ. ಈಗ 1ನೇ ಅಧ್ಯಾಯದ ಸಾರಾಂಶ. ಪೇಳುವೆ ಕೇಳಿ ಗುರುಚರಿತ್ರೆಯನ್ನು, ಅವನು ನುಡಿಸಿದಂತೆ ಅಜ್ಞನು ನಾನು ಜ್ಞಾನವ ಪಡೆಯಲು ನಿತ್ಯ ಸ್ಮರಿಸುತ್ತೀಯನು. ನಾಮಧಾರಕನಿಗೆ ಸಿದ್ಧಮುನಿಗಳು ಬೋಧಿಸಿದರು ಈ ಗುರುಚರಿತ್ರೆಯನ್ನು. ಚಾಚೂ ತಪ್ಪದೆ ಓದಿದಾತಗೆ ಅಭಯ ಹಸ್ತವ ನೀಡುವರು. 2ನೇ ಅಧ್ಯಾಯದ ಸಾರಾಂಶ. ಗುರುವಿನ ಸೇವೆಗೆ ಚ್ಯುತಿ ಬರದಿರಲೆಂದು ದೀಪಕ ಬೇಡಿದ ವರವನ್ನು ವೇದಧರ್ಮವನ್ನು ಖುಷಿಪಟ್ಟವನಾಗಿ ದೀಪಕನನ್ನು ತಾ ಹರಿಸಿದನು. ಅಂಬರೀಷನು ಪಾರಣೆಗೈಯಲು ದುರ್ವಾಸನು ಆಗ ಬಂದಿಯನು. ಶಾಪವನ್ನಿಕ್ಕಲು ಹರಿ ಆಗಮಿಸಿ ದಶಾವತಾರಕ್ಕೆ ಕಾರಣನು. 3ನೇ ಅಧ್ಯಾಯದ ಸಾರಾಂಶ. ಪಾತಿವ್ರತ್ಯದ ಸತ್ಯ ಪರೀಕ್ಷೆಗಾಗಿ ತ್ರಿಮೂರ್ತಿಗಳು ಧರೆಗಿಳಿದರು. ಅನಸೂಯೆಯ ಪತಿ ಪರಾಯಣತೆ ಕಂಡು ದತ್ತನ ರೂಪದಿ ತಾವೇ ಜನಿಸಿಯರು. 4ನೇ ಅಧ್ಯಾಯದ ಸಾರಾಂಶ ಇದು. 5ನೇ ಅಧ್ಯಾಯದ ಸಾರಾಂಶ. ಅಪ್ಪಳ ರಾಜ ಸುಮತಿ ದಂಪತಿಗಳ ಕಂದನಾಗಿ ದತ್ತನು ಬಂದ ಆ ಪ್ರೀತಿಯ ಕುವರಗೆ ಶ್ರೀಪಾದನೆಂದು ಕರೆದರು ಸಂತಸದಿಂದ. 6ನೇ ಅಧ್ಯಾಯದ ಸಾರಾಂಶ. ಶಿವನಿಂದ ಪಡೆದ ಆತ್ಮಲಿಂಗವನ್ನು ರಾವಣ ಲಂಕೆಗೆ ಹೊರಟಿಯನು. ಮಾರ್ಗ ಮಧ್ಯದ ಗಣಪತಿ ಕೂಡಲು ಗೋಕರ್ಣ ಕ್ಷೇತ್ರವಾಗಲು ಕಾರಣನು. 7ನೇ ಅಧ್ಯಾಯದ ಸಾರಾಂಶ. ವೇಶ್ಯೆಯಾಗಿ ಕುಡಿತಕ್ಕೆ ತೊಡಗಿ ಭಿಕ್ಷುಕಳಾಗಿ ಸೌಮಿನಿ ಇರಲು ತಟ್ಟೆಯಲ್ಲಿ ಬಿದ್ದ ಬಿಲ್ವಪತ್ರೆಯನ್ನು ಲಿಂಗಕ್ಕೆ ಎಸೆದು ಪುನೀತಳಾಗಿಹಳು. 8ನೇ ಅಧ್ಯಾಯದ ಸಾರಾಂಶ. ತಾಯಿ ಅಂಬಿಕೆ ಮಗನೊಡಗೂಡಿ ನೀರಲ್ಲಿ ಮುಳುಗುವ ನೋಡಿದ ಗುರುಗಳು ವರದ ಹಸ್ತವ ಮಗನ ತಲೆಗೆ ತಗುಲಿಸಿ ತತ್ಕಾಲದಿ ಪ್ರಕಾಂಡ ಪಂಡಿತನಾಗಿಹನು. ರಜಕನು 9ನೇ ಅಧ್ಯಾಯದ ಸಾರಾಂಶ. ರಜಕನು ಒಮ್ಮೆ ನದಿ ತೀರದಲ್ಲಿ ರಾಜನ ವೈಭವ ನೋಡಿದನು. ಇಚ್ಛೆಯ ಪಟ್ಟು ಗುರುಗಳ ವರದಿಂದ ತಾ ರಾಜನಾಗಲು ಬಯಸಿದನು. 10ನೇ ಅಧ್ಯಾಯದ ಸಾರಾಂಶ. ವಲ್ಲಭೇಶನನ್ನು ಕೊಂದು ಕಳ್ಳರು ಇದ್ದ ಹಣವನ್ನು ದೋಚಿದರು. Shreepad ಗುರುಗಳು ಪ್ರತ್ಯಕ್ಷರಾಗಿ ಅವನಿಗೆ ಮರುಜನ್ಮವೇ ನೀಡಿದರು. 11ನೇ ಅಧ್ಯಾಯದ ಸಾರಾಂಶ. ಅಂಬ ಮಾಧವರ ಪ್ರೀತಿಯ ಕುವರಗೆ ನರಹರಿ ರೂಪದಿ ಜನಿಸಿಯನು. ಉಪನಯನ ದಿನವೇ 4 ವೇದಗಳ ಅನ್ನುತ ಅಚ್ಚರಿಪಡಿಸಿಯನು. 12ನೇ ಅಧ್ಯಾಯದ ಸಾರಾಂಶ. ಸನ್ಯಾಸ ಬಯಸಿ ಮಾತಾಪಿತರ ಆಜ್ಞೆಯ ಪಡೆದು ಕಾಶಿಯಾತ್ರೆಗೆ ಹೊರಟಿಯನು. ವೃದ್ಧ ಕೃಷ್ಣ ಸರಸ್ವತಿಯಿಂದ ದೀಕ್ಷೆಯ ಪಡೆದು ನರಸಿಂಹ ಸರಸ್ವತಿ ಎನಿಸಿಯನು. 13ನೇ ಅಧ್ಯಾಯದ ಸಾರಾಂಶ. ಉದರಶೂಲೆಯ ಬ್ರಾಹ್ಮಣನೊಬ್ಬ ಜೀವವು ತೊರೆಯಲು ಹಾತೊರೆದ ಗುರುಗಳು ಅವಗೆ ಮೃಷ್ಟಾನ್ನ ಉಣಿಸಿ ಅನ್ನವನ್ನೇ ಔಷಧಿ ಮಾಡಿಯರು. 14ನೇ ಅಧ್ಯಾಯದ ಸಾರಾಂಶ. ಯವನ ರಾಜನು ಸಾಯಂದೇವನ ಕೊಲ್ಲಲು ತಾನು ಕರೆಸಿಯನು. ಗುರುಗಳ ನೆನೆಸಿದ ಸಾಯಂದೇವಗೆ ಸಜೀವ ಸನ್ಮಾನ ದೊರೆತಿಯದು. ಗುರುಗಳ ಖ್ಯಾತಿಯು ಬೆಳೆಯುತ್ತಲಾಗಿ ನಾಲ್ಕು ಕಡೆಗೂ ಹಬ್ಬಿಹುದು. ದರ್ಶನಕ್ಕಾಗಿ ವೈಜನಾಥದಲ್ಲಿರಲು ಗುಪ್ತವಾಸವೇ ಲೇಸೆನಿಸುವುದು. 16ನೇ ಅಧ್ಯಾಯದ ಸಾರಾಂಶ. ಅರುಣ ಬೈದ ಉಪಮನ್ಯು ತೆರದಿ ಗುರುಸೇವೆಯನ್ನು ಮಾಡುತ್ತಿರಲು ಸಕಲ ಪಾಪಗಳು ನಾಶವಾಗುತ್ತಲೇ ಅವಿರತ ಸುಖವನ್ನು ನೆಲೆಸುವುದು. ಬಿಲ್ಲವಾಡದಲ್ಲಿ ಮಂದಮತಿಯು ತಾ ಭುವನೇಶ್ವರಿಯನ್ನು ಕಂಡಿರಲು ಗುರುಗಳ ಬಳಿಗೆ ಸಾಗಲು ಅವನಿಗೆ ಅನುಗ್ರಹ ಅವಳು ಮಾಡಿಹಳು. 18ನೇ ಅಧ್ಯಾಯದ ಸಾರಾಂಶ. ಅಮರವಾಡದಲ್ಲಿ ಬ್ರಾಹ್ಮಣನೊಬ್ಬನು ಅವರೆಕಾಯಿ ಪಲ್ಯ ನೀಡಿದ ಭಿಕ್ಷೆಯ ಆ ಬಳ್ಳಿಯ ಬುಡದಲ್ಲಿ ಚಿನ್ನವ ತೋರಿ ಬದುಕನ್ನು ಬಂಗಾರ ಮಾಡಿಹರು. ಯೋಗಿನಿಯರು ಅಭಯ ಅಭಯವು ನೀಡಿ ಗಂಗಾನುಜನಿಗೆ ಅನುಗ್ರಹ ಮಾಡಿ ಕ್ಷಣದಲ್ಲಿ ಕಾಶಿಯ ತೋರಿಸಿದ ಗುರುಗಳು ಔದುಂಬರದಲ್ಲಿ ನೆಲೆಸಿಯರು. 19ನೇ ಅಧ್ಯಾಯ ಸಾರಾಂಶ. ಪಿಶಾಚಿ ಬಾಧೆಯು ಸಾಧ್ವಿಗೆ ಇರಲು ಹುಟ್ಟಿದ ಮಕ್ಕಳು ಸಾಯುತ್ತಲಿದ್ದರು. ಗುರುಗಳು ವರದಿಂ ಜನಿಸಿದ ಮಗನೂ ಇಹಯಾತ್ರೆಯನ್ನು ಮುಗಿಸಿದನು. ಇದು 20ನೆಯ ಸಾರಾಂಶ. ಶವ ಸಂಸ್ಕಾರಕ್ಕೆ ಮಗನನ್ನು ಕೊಡಲು ಒಪ್ಪದೆ ಮಾತೆಯು ಅಳುತಿಹಳು. ಯತಿಗಳು ನೀಡಿದ ಜೀವಕಳೆಯಿಂದ ಆ ಕಂದನು ಸಜೀವನಾಗಿಹನು. ಇದು 21ನೆಯ ಸಾರಾಂಶ. ಬಡವನ ಮನೆಯಲ್ಲಿ ಬರಡೆಮ್ಮೆಯು ಹಾಲನ್ನು ಹಿಂಡದೆ ನಿಂತಿಹುದು. ಅದಕ್ಕೆ ಗುರುಗಳ ದಿವ್ಯದೃಷ್ಟಿಯು ಬೀಳಲು ಎಮ್ಮೆಯು ಹಾಲನ್ನು ಕರೆದಿಹುದು. ಇದು 22ನೇ ಸಾರಾಂಶ. ಈಗ 23ನೇ ಸಾರಾಂಶ. ಗುರುಗಳ ಮಹತಿಯು ಹಬ್ಬಿರಲು ರಾಜನು ದರ್ಶನ ಪಡೆದಿಹನು. ಬ್ರಹ್ಮ ರಾಕ್ಷಸಗೆ ಮುಕ್ತಿಯ ನೀಡಿ ಕ್ಷೇತ್ರ ಗಾಣಗಾಪುರದೇ ನೆಲೆಸಿಯರು. 24ನೇ ಸಾರಾಂಶ. ಕುಮಸಿ ಗ್ರಾಮದಿ ತ್ರಿವಿಕ್ರಮ ಯತಿಯು ಗುರುಗಳ ನಿಂದನೆ ಮಾಡುತ್ತಲಿರಲು ವಿಶ್ವರೂಪವ ತೋರಿದ ಗುರುಗಳು ಆತಗೆ ಜ್ಞಾನೋದಯವ ನೀಡಿದರು. 25ನೇ ಅಧ್ಯಾಯದ ಸಾರಾಂಶ. ಪಂಡಿತರಿಬ್ಬರು ವಾದವು ಮಾಡಲು ಕುಮಸಿ ಗ್ರಾಮಕ್ಕೆ ತೆರಳಿಹರು. ತ್ರಿವಿಕ್ರಮ ಯತಿಯನ್ನು ಕೆದಕುತ್ತ ಅವರು ಜಯಪತ್ರವನ್ನು ಕೇಳಿಹರು. 26ನೇ ಅಧ್ಯಾಯದ ಸಾರಾಂಶ. ತ್ರಿವಿಕ್ರಮ ಯತಿಯು ಪಂಡಿತರನ್ನು ಗುರುಗಳ ಬಳಿಗೆ ಕರೆದೊಯ್ದು ಗುರುಗಳ ಮಾತನ್ನು ಕೇಳದೆ ಅವರು ವಾದಕ್ಕೆ ಹಠವನ್ನು ಮಾಡಿಹರು. 27ನೇ ಅಧ್ಯಾಯದ ಸಾರಾಂಶ. ಬೀದಿಯಲ್ಲಿ ಹೋಗುವ ಚಾಂಡಾಲನನ್ನು ಗುರುಗಳ ಹತ್ತಿರ ಕರೆಸಿಹರು. ಭಸ್ಮವು ಲೇಪಿಸಿ ಆಶೀರ್ವದಿಸಿ ವೇದದ ವಾದಕ್ಕೆ ಹಚ್ಚಿಹರು. 28ನೇ ಅಧ್ಯಾಯದ ಸಾರಾಂಶ. ಪತಿತನ ಮೈಗೆ ಭಸ್ಮವು ತಗುಲೆ ಹೆಂಡತಿ ಮಕ್ಕಳು ಮರೆತಿಹರು. ಭಸ್ಮವು ತೊಳೆಸಿ ನಿಜ ಸ್ಥಿತಿ ತರಲು ಭಸ್ಮದ ಮಹಿಮೆಯು ತೋರಿಹರು. ಈಗ 29ನೇ ಅಧ್ಯಾಯದ ಸಾರಾಂಶ. ವಾಮದೇವನನ್ನು ತಿನ್ನಲು ಹವಣಿಸಿ ರಾಕ್ಷಸವೊಂದು ಬಂದಿಹುದು. ಭಸ್ಮವು ತಗುಲಿ ನಿಜರೂಪ ದಾಳಿ ವಿದೇಹ ಮುಕ್ತಿಯ ಹೊಂದಿಯನು. 30ನೇ ಅಧ್ಯಾಯ ಸಾರಾಂಶ. ಸತಿಪತಿ ಕೂಡಿ ಗುರುವನ್ನು ಕಾಣಲು ಗಾಣಗಾಪುರಕ್ಕೆ ಹೊರಟಿಯರು. ಗುರುವನ್ನು ಕಾಣದೆ ನಡುದಾರಿಯಲ್ಲಿ ಪತಿಯು ವಿಧಿವಶನಾಗಿಹನು. 31ನೇ ಅಧ್ಯಾಯದ ಸಾರಾಂಶ. ಅತ್ತು ಕರೆದು ಗುರುವನ್ನು ನಿಂದಿಸಿ ಹುಚ್ಚಳಂತೆ ವರ್ತಿಸುತ್ತಿಹಳು. ಗುರುಗಳ ಬಂದು ಬೋಧನೆ ಮಾಡಿ ರುದ್ರಾಕ್ಷಿ ಮಂತ್ರಿಸಿ ಕೊಟ್ಟಿಹರು. ಈಗ 32ನೇ ಅಧ್ಯಾಯದ ಸಾರಾಂಶ. ರುದ್ರಾಕ್ಷಿ ಕಟ್ಟಲು ಶವವಾದ ಪತಿಯು ಉಸಿರಾಟಕ್ಕೆ ತೊಡಗಿಹನು. ಬೆಚ್ಚಿದ ಜನರು ಮೆಚ್ಚಿದ ಗುರುವನ್ನು ಜೈ ಜೈಕಾರವ ಮಾಡಿಹರು. 33ನೆಯ ಅಧ್ಯಾಯದ ಸಾರಾಂಶ. ವೈಶ್ಯವು ಪಡೆದ ರುದ್ರಾಕ್ಷಿಗಳನ್ನು ಕೋಳಿ ಮಂಗಗೆ ಕಟ್ಟಿಹಳು. ಮರುಜನ್ಮದಿ ರುದ್ರಾಕ್ಷಿ ಧರಿಸಿದ ಪ್ರಾಣಿಗಳೆರಡು ಮಂತ್ರಿ ರಾಜರ ಸುತರಾಗಿಹರು. ಈಗ 34ನೇ ಅಧ್ಯಾಯದ ಸಾರಾಂಶ. ಪರಾಶರ ಮುನಿಗಳು ರಾಜನಿಗೆ ರುದ್ರಾಧ್ಯಾಯ ಮಹಿಮೆ ತಿಳಿಸಿದರು. ಅಭಿಮಂತ್ರನ ಜಲವನ್ನು ಪ್ರೋಕ್ಷಿಸಲು ಸುಧರ್ಮನು ಎಚ್ಚರಗೊಂಡಿಹನು. ಈಗ 35ನೇ ಅಧ್ಯಾಯದ ಸಾರಾಂಶ. ಕಚದೇವಯಾನಿಯು ಸರಸದ ಕಥೆಯು ವಿರಸದಲ್ಲಿ ಕೊನೆಗೊಂಡಿಹುದು. ಸೀಮಂತಿನಿ ಚಂದ್ರಾಂಗದ ಮಿಲನವು ಸೋಮವಾರ ವ್ರತದ ಫಲವಾಗಿಹುದು. ಈಗ 36ನೇ ಅಧ್ಯಾಯದ ಸಾರಾಂಶ. ಬ್ರಾಹ್ಮಣ ಪತ್ನಿಯು ಪರಾನ್ನದಲ್ಲಿ ಹಂದಿನಾಯಿಗಳ ಕಂಡಿಹಳು. ಒಲ್ಲದ ಮನಸ್ಸಿನ ಪತಿಗೆ ಗುರುಗಳು ಆಚಾರ ಧರ್ಮವನ್ನು ಬೋಧಿಸಿಯರು.
ಈಗ 37ನೇ ಅಧ್ಯಾಯದ ಸಾರಾಂಶ. ಆಚಾರ ಧರ್ಮವು ತಿಳಿಸುತ್ತ ಗುರುಗಳು ನೀತಿ ನೇಮವು ಅರುಹಿದರು. ಅದೇ ದಾರಿಯಲ್ಲಿ ನಡೆದವಗೆಂದು ದೈನ್ಯವೇ ಇಲ್ಲವೆಂದು ಹೇಳಿಹರು. ಈ 38ನೇ ಅಧ್ಯಾಯದ ಸಾರಾಂಶ. ಭಾಸ್ಕರ ಬ್ರಾಹ್ಮಣ ಪಾಕವು ಇಳಿಸಿ ಎಲ್ಲರಿಗೂ ಔತಣವನ್ನು ನೀಡಿಯನು. ಮೂರು ಜನರಿಗೆ ಮಾಡಿದ ಅಡಿಗೆಯ ಅನ್ನವು ಅಕ್ಷಯವಾಗಿಹುದು. 39ನೇ ಅಧ್ಯಾಯದ ಸಾರಾಂಶ. ಬಂಜೆಯಾದ ಸಾಧ್ವಿಯು ತಾನು ಸಂತಾನಕ್ಕಾಗಿ ಕೊರಗುತ್ತಲಿಹಳು. ಇಳಿವ ವಯಸ್ಸಿನಲ್ಲಿ ಮಕ್ಕಳ ನೀಡಿ ಮನೆಯನ್ನು ನಂದನವನ ಮಾಡಿಹರು. 40ನೇ ಅಧ್ಯಾಯದ ಸಾರಾಂಶ. ಕುಷ್ಠರೋಗಿಯು ನೆಟ್ಟಿರುವ ಒಣ ಕಾಷ್ಟವು ಚಿಗುರಿದಂತೆ ನಿರೋಗಿಯಾಗಿ ನಿಷ್ಠೆಯಿಂದ ತಾ ಪದ್ಯವ ರಚಿಸಿ ಯೋಗೀಶ್ವರನಾಗಿ ಮೆರೆದಿಹನು. 41ನೇ ಅಧ್ಯಾಯದ ಸಾರಾಂಶ. ವಿಶ್ವನಾಥನ ಅನುಗ್ರಹದಿಂದ ವಿಶ್ವಕರ್ಮನಾಗಿ ಮೆರೆದಿಹನು. 43ನೇ ಅಧ್ಯಾಯದ ಸಾರಾಂಶ. ಸಾಯಂ ದೇವನು ಸಂಸಾರದೊಂದಿಗೆ ಗಾಣಗಾಪುರದಲ್ಲಿ ನೆಲೆಸಿಹನು. ಅನಂತ ವ್ರತದ ಮಹಿಮೆಯ ಅರಿಯುತ್ತ ಗುರುಗಳ ಪೂಜೆಯ ಮಾಡಿಹನು. 44ನೇ ಅಧ್ಯಾಯದ ಸಾರಾಂಶ. ತಂತುಕನೊಬ್ಬನಿಗೆ ಕ್ಷಣ ಮಾತ್ರದಲ್ಲಿ ಶ್ರೀಶೈಲ ದರ್ಶನ ಆಗಿಹುದು. ಗುರುವಿನ ನಂಬಿ ನಡೆದವಗೆಂದು ಶಾಶ್ವತ ಸುಖವದು ಲಭಿಸುವುದು. 45ನೇ ಅಧ್ಯಾಯದ ಸಾರಾಂಶ. ನಂದಿಯು ತನ್ನ ಕುಷ್ಠವ ಕಳೆಯಲು ಗುರುಗಳ ಮರೆಯನ್ನು ಹೊಕ್ಕಿಯನು. ಕುಷ್ಠವ ಕಳೆಯುತ್ತ ಗುರುಗಳು ಅವನಿಗೆ ಕವೀಶ್ವರನೆಂದು ಕರೆದಿಹರು. 46ನೇ ಅಧ್ಯಾಯದ ಸಾರಾಂಶ. ನರಕೇಸರಿಯು ನಿತ್ಯ ನೇಮದಲ್ಲಿ ಕಲ್ಲೇಶ್ವರನನ್ನು ಪೂಜಿಸುತ್ತಿಯನು. ಕಲ್ಲೇಶ್ವರನಲ್ಲೇ ಗುರುಗಳು ಕಂಡು ಅಸಂಖ್ಯ ಪದ್ಯಗಳ ರಚಿಹನು. 47ನೇ ಅಧ್ಯಾಯದ ಸಾರಾಂಶ. ಅಷ್ಟರೂಪಗಳ ಧಾರಣ ಮಾಡುತ್ತಾ ಅಲ್ಲೆಲ್ಲ ಗುರು ಕಂಡಿಯನು. ಇಷ್ಟಪಟ್ಟವರ ಮನೆಗೆ ತೆರಳುತ್ತಾ ದೀವಳಿಗೆಯಲ್ಲಿ ಪೂಜೆ ಪಡೆದಿಯನು. 48ನೇ ಅಧ್ಯಾಯದ ಸಾರಾಂಶ. ಜೋಳದ ಪೀಕನ್ನು ಬೆಳೆದ ರೈತಗೆ ಕೊಯ್ಯಲು ಗುರುಗಳು ಹೇಳಿಯರು. ಗುರುಗಳ ಮಾತನ್ನು ನಡೆಸಿದವಗೆ ಅತ್ಯಧಿಕ ಫಸಲು ಬಂದಿಹುದು. 49ನೇ ಅಧ್ಯಾಯದ ಸಾರಾಂಶ. ರತ್ನಾಯಿಯ ಗುರುಗಳು ಕಂಡು ಕುಷ್ಠವ ಕಳೆಯಲು ಹಾತೊರೆದಿಹಳು. ಪಾಪ ವಿನಾಶಿಯಲ್ಲಿ ಮಿಂದಲು ಹೇಳಿ ಗಾಣಗಾಪುರ ಮಹತಿಯ ತಿಳಿಸಿದರು. 49ನೇ ಅಧ್ಯಾಯ ಇದು. ಇದು 50ನೇ ಅಧ್ಯಾಯದ ಸಾರಾಂಶ. ಬೀದರ ರಾಜನು ಹಿಂದಿನ ಜನ್ಮದಿ ತಾನೇ ರಜಕನೆಂದು ಅರಿತಿಹನು. ಯತಿಗಳ ದರ್ಶನ ಪಡೆಯುತ್ತಾ ಅವನು ಸಂತಸದಿಂದಲೂ ಮೆರೆದಿಹನು. ಈಗ 51ನೆಯ ಅಧ್ಯಾಯದ ಸಾರಾಂಶ. ನಿಜಾನಂದದಲ್ಲಿ ಮಗ್ನವಾಗಲು ಶ್ರೀಶೈಲಕ್ಕೆ ತೆರಳಿದ ಗುರುಗಳು ಭಕ್ತರಿಗೆಲ್ಲ ಪ್ರಸನ್ನರಾಗುತ್ತಲೇ ಗಾಣಗಾಪುರದಲ್ಲಿ ನೆಲೆ ನಿಂತಿಹರು. 52ನೇ ಅಧ್ಯಾಯದ ಸಾರಾಂಶ. ಪುಷ್ಪಾಸನದಿ ಕುಳಿತು ಗುರುಗಳು ಪಾತಾಳಗಂಗೆಯ ತಲುಪಿಯರು. ಪ್ರಸಾದ ಪುಷ್ಪವ ಕಳುಹಿಸಿದವರು ಕದಳಿ ವನದಲ್ಲಿ ಗುಪ್ತರಾದರು ಯತಿವರ್ಯರು. 53ನೇ ಅಧ್ಯಾಯದ ಸಾರಾಂಶ. ಸಿದ್ಧಮುನಿಗಳು ನಾಮಧಾರಕಗೆ ಅವತರಣಿಕೆಯನ್ನು ಅರುಹಿದರು. ಅಮೃತರೂಪಿ ಗುರು ಚರಿತ್ರೆಯನ್ನು ಜಗೋದ್ಧಾರಕ್ಕೆ ನೀಡಿಯರು. ದತ್ತನ ಮಾಡಿದ ಪ್ರೇರಣೆಯಿಂದ ಚಿತ್ತಕ ಹೊಳೆಯುವುದು ಪರಿಧಿ ನಿತ್ಯವು ಸೇವನೆ ಅವನ ದೊರೆಯಲು ದತ್ತನಿಂದ ಅರ್ಪಿತವು. ಮಂಗಳ ಶ್ರೀ ಮಂಗಳ. ಓಂ ಶ್ರೀ ಗುರುದೇವ ದತ್ತ. ದಿಗಂಬರ ದಿಗಂಬರ Shreepad ವಲ್ಲಭ ದತ್ತ ದಿಗಂಬರ.